Hi friends, good morning. ಇವತ್ತು ಬೆಳಗ್ಗೆ ವ್ಲಾಗು ನಮ್ಮ ಮನೆಯವರಿಂದ ಸ್ಟಾರ್ಟ್ ಮಾಡ್ಕೊಳ್ತಿದ್ದಾರೆ. ಅವರು ಬೆಳಗ್ಗೆ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದಾರೆ. ಈಗ ಟೈಮ್ ಬಂದು 3:30 ಆಗಿದೆ ಟೈಮು. ಸೊ ಅವರು ರೆಡಿಯಾಗಿ ಊರಿಗೆ hogthaedare. ಊರಲ್ಲಿ ಸ್ವಲ್ಪ ಫಂಕ್ಷನ್ ಇತ್ತು ಅಂತ ನಾನು ಹೋಗಬೇಕಿತ್ತು, ಆದರೆ ನಾನು ಹೋಗೋಗಿಲ್ಲ. ಸೊ ನಮ್ಮ ಮನೆಯವರೊಬ್ಬರು ಹೋಗ್ತಿದ್ದಾರೆ. ಟೈಮ್ ಬಂದು 3:45 ಆಗಿದೆ. ಸೊ ಅವರೊಬ್ಬರೇ hogthaedare. ಇಲ್ಲಿಂದ ಒಂದು ಸ್ವಲ್ಪ ದೂರ ಹೋಗಿ ಅಲ್ಲಿಂದ ಅವ್ರ ಫ್ರೆಂಡ್ ಬರ್ತಾರೆ, ಅವ್ರನ್ನ ಪಿಕ್ ಮಾಡ್ಕೊಂಡು ಹೋಗಬೇಕು. ಸೊ ಬೆಳಗ್ಗೆನೆ ಪಾಪ 2:30ಗೆ ಎದ್ದು ರೆಡಿಯಾಗಿ, ನನ್ನ ಎಬ್ಬರಿಸೂ ಇಲ್ಲ ಪಾಪ ಅವರು, ಅವರೇ ಎದ್ದು ರೆಡಿಯಾಗಿ ಹೊರಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಈಗ ನಮ್ಮ ಮನೆಯವ್ರನ್ನ ಕಳಿಸಿದ್ದು ಆಯಿತು. ಈಗ ಟೈಮ್ ಬಂದು ಇನ್ನೂ 3:50 ಆಗಿದೆ ಅಷ್ಟೇ. ಸೊ ಇಷ್ಟು ಬೇಗ ಎದ್ದು ನಾನು ಏನು ಮಾಡಲಿ ಅಂದ್ಕೊಂಡು ಸೊ ಇವಾಗ ಮಲ್ಕೊತೀನಿ. ಒಂದು 6:30 ಹಂಗೆ ಎದ್ದು ಮನೆ ಕೆಲಸ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಕೊಂಡು. ಸೊ ಬನ್ನಿ, ಆಮೇಲೆ ಸಿಗ್ತೀನಿ.
Friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ನಾನು ಚೆನ್ನಾಗಿದ್ದೀನಿ. ಇವತ್ತು ಬಂದು ಶುಕ್ರವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ನೋಡಿದ್ರಲ್ಲ, ನಮ್ಮ ಮನೆಯವರು ಇವತ್ತು ಬೆಳಗ್ಗೆ 3:45ಗೆ ಹೊರಟರು. ಅವರು ಊರಿಗೆ ಹೋಗ್ಬೇಕಿತ್ತು, ಊರಲ್ಲಿ ಒಂದು ಸ್ವಲ್ಪ ಫಂಕ್ಷನ್ ಇದೆ. ಸೊ ನಾನು ಹೋಗಬೇಕಿತ್ತು, ನಾನು ಹೋಗೋ ಹಾಗಿಲ್ಲ, ಅದಕ್ಕೆ ಅವ್ರು ಮಾತ್ರ ಹೋದರು. ಬೆಳಗ್ಗೆ ಪೂಜೆ ಎಲ್ಲ ಮಾಡಿ ಅವರೇ ಹೋಗಿದ್ದಾರೆ. ಸೊ ಈಗ ನಾನು ರೆಡಿಯಾಗಿದ್ದೀನಿ, ಕೆಲ್ಸಕ್ಕೆ ಹೋಗಬೇಕು. ಟೈಮ್ ಬಂದು 8:10 ಆಗಿದೆ. ಈಗ ಅನ್ನ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ, ಅನ್ನ ರಸ ಮಾಡ್ಕೊಳ್ತಾ ಇದ್ದೀನಿ, ಬೇಳೆ ರಸ. ನನಗಂತೂ ಈ ರಸ ಅಂದರೆ ತುಂಬ ಇಷ್ಟ. ಸೊ ನಾನು ವೀಡಿಯೋಸಲ್ಲಿ ಕೂಡ 2 ಸತಿ ಶೇರ್ ಮಾಡ್ಕೊಂಡಿದ್ದೀನಿ. ಅದು ತುಂಬ ಸಿಂಪಲಾಗಿ ಮಾಡ್ಬೋದು ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಬೇಗ ಆಗಲಿ ಅಂತ ಅದನ್ನೇ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಇವಾಗ ಇಟ್ಟಿದ್ದೀನಿ, ಏಕೆಂದರೆ ನಮ್ಮ ಮನೆಯವ್ರು ಬೆಳಿಗ್ಗೆ ಹೋದ್ರಲ್ಲ 3:45ಗೆ, ಅದಾದಮೇಲೆ ನಾನು ಮಲ್ಕೋಣ ಅಂತ ಟ್ರೈ ಮಾಡಿದೆ, ಆದರೆ ನಿದ್ದೆ ಬಂದಿಲ್ಲ. ಸೊ ಒಂದು ಹಾಫ್ ಆನ್ ಅವರ್ ಏನೋ ಮಲಗಿದ್ದೆ ಅಷ್ಟೇ. ಆಮೇಲೆ ಎದ್ದು ರೆಡಿಯಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ಅಡುಗೆಗೆ ಇಟ್ಟಿದ್ದೀನಿ. ಸೊ ಆದಮೇಲೆ ತಿಂದ್ಬಿಟ್ಟು ಹೊರಡೋದೆ. ಯಾಕಂದರೆ ನಿನ್ನೆ ಮಧ್ಯಾಹ್ನ ಕೂಡ ನಾನು ಮಲಗಿದ್ನಲ್ಲ, ಸೊ ಹಾಗಾಗಿ ನನಗೆ ನಿನ್ನೆ ರಾತ್ರಿ ಮಲಗೋದು ಕೂಡ ಲೇಟ್ ಆಯಿತು, ನಿದ್ದೆ ಬರಲಿಲ್ಲ. ಆಲ್ಮೋಸ್ಟ್ 12:30 ಏನೋ ಆಗಿತ್ತು ಅನಿಸುತ್ತೆ ನಾನು ಮಲಗೋಷ್ಟರಲ್ಲಿ, 12:30 ಆಗಿತ್ತು. ಆಮೇಲೆ ಬೆಳಗ್ಗೆ ಮಲ್ಕೊಂಡೆ, ನಮ್ಮ ಮನೆಯವ್ರು ಎದ್ದಿದ್ರಲ್ಲ 3:30ಗೆ, ಆವಾಗ ಎಚ್ಚರ ಆಯಿತು. ಅವ್ರು ಹೋದ್ಮೇಲಂತೂ ನಿದ್ದೆನೇ ಬರಲಿಲ್ಲ. ಈಗ 6 ಗಂಟೆಗೇನೋ ನಿದ್ದೆ ಬಂತು, ಒಂದು ಅರ್ಧ ಅವರ್ ಮಲಗಿದ್ದೆ ಅಷ್ಟೇ. 6:45ಗೆಲ್ಲ ಎದ್ದು ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಸೊ ಫ್ರೆಂಡ್ಸ್ ಬನ್ನಿ, ಬೇಗ 9 ಗಂಟೆ ಅಷ್ಟರಲ್ಲಿ ಬೇಗ ಅನ್ನ ರಸ ಮಾಡ್ಕೊಂಡು ಹೊರಡೋಣ.
ಸೊ ಫ್ರೆಂಡ್ಸ್, ಈಗ ತಾನೇ ಪಾರ್ಕಿಂಗ್ ಹತ್ರ ಬಂದು ಗಾಡಿ ನಿಲ್ಸಿದ್ದೀನಿ, ಹೊರಡಬೇಕು. ಬನ್ನಿ ಹೊರಡೋಣ.
ಸೊ ಫ್ರೆಂಡ್ಸ್, ಈಗ ತಾನೇ ಆಫೀಸ್ ಹತ್ರ ಬಂದೆ. ಆಫೀಸ್ ಹತ್ರ ಬಂದಿದ ತಕ್ಷಣ ಒಬ್ಬರು ನನ್ನ ಕೊಲೀಗ್ ಬಂದುಬಿಟ್ಟು ಮಾವಿನಕಾಯಿ ಕೊಟ್ಟರು, ತೋತಾಪುರಿ ಆಮೇಲೆ ಕಟ್ ಮಾಡ್ಕೊಂಡು ತಿನ್ನೋಣ ಅಂತ. ಇನ್ನೊಬ್ಬರು ನನಗೆ ಆರೆಂಜ್ ಕೊಟ್ಟರು. ಸೊ ಗ್ಲಾಸ್ ತಂದಿದ್ದೆ, ಟೀ ಕುಡಿಬೇಕಲ್ಲ, ಗ್ರೀನ್ ಟೀ. ಸೊ ಹಾಗಾಗಿ ಚಿಕ್ಕ ಗ್ಲಾಸ್ ಮಂದಿ ಆಫೀಸಲ್ಲಿ ಕೊಟ್ಟಿದ್ದು, ದೊಡ್ಡದು ನಾನು ತೊಗೊಂಬಂದಿದ್ದು. ಸೊ ಇದೆಲ್ಲ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡಿ ಫುಲ್ ಬೋರ್ ಆಗ್ತಿತ್ತು ಅಂತ ಮಧ್ಯಾಹ್ನ ಟೀ ಕುಡಿಯೋಕ್ಕೆ ಅಂತ ಹೋದ್ವಿ. 11:50 ಆಗಿತ್ತು ಟೈಮು. ಸೊ ಈಗ ಟೀ ಕುಡಿಯೋಕ್ಕೆ ಅಂತ ಹೋಗ್ತಾಯಿದ್ದೀವಿ. ಟೀ ಕುಡ್ಕೊಂಡು ಬರಬೇಕು. ನಾನು ಹೇಳಿದ್ನಲ್ಲ, ಟೀ ಆಲ್ರೆಡಿ ನಾವೆಲ್ಲ ಕುಡಿಯೋದಿಲ್ಲ, ಸುಮ್ಮನೆ ನಮ್ಮ ಜೊತೆ ಒಬ್ಬರು ಇಬ್ಬರು ಕುಡಿತಾರೆ ಅಷ್ಟೇ. ಆಮೇಲೆ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಊಟಕ್ಕೆ ಬಂದು ಅನ್ನ ಮತ್ತು ರಸಮ್ ತಂದಿದ್ದೆ. ಇದು ರಸಮ್ ಆಲ್ರೆಡಿ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಊಟ ಆಗಿ 1 ಅವರ್ ಆದಮೇಲೆ ಮಾವಿನಕಾಯಿ ತಿನ್ನೋಣ ಅಂತ ಮಾವಿನಕಾಯಿ ಕಟ್ ಮಾಡ್ತಾಯಿದ್ದೀನಿ. ಬಟ್ ನನಗೆ ಮಾವಿನಕಾಯಿ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ತುಂಬ ತಿಂತಾಯಿದ್ದೀವಿ ಈ ನಡುವೆ ಮಾವಿನಕಾಯಿನ.
ಸೊ ಹಾಗಾಗಿ ಮಾವಿನಕಾಯಿ ಮೇಲೆ ಇಂಟ್ರೆಸ್ಟ್ ಹೋಯಿತು. ಸೊ ಅವ್ರಿಗಾದ್ರೂ ಕಟ್ ಮಾಡಿಕೊಡೋಣ ಅಂತ ಕಟ್ ಕೊಡ್ತಾಯಿದ್ದೀನಿ. ಸೊ ಮಾವಿನಕಾಯಿ ಏನಾದರೂ ಕಟ್ ಮಾಡಬೇಕು ಅಂತಂದರೆ ಇವ್ರು ನನಗೆ ಹೇಳ್ತಾರೆ. ಸೊ ನಾನೇ ಕಟ್ ಮಾಡಿಕೊಡ್ತೀನಿ. ಅಲ್ಲಿಗೂ ಸುಮ್ಮನೆ ಒಂದೇ ಒಂದು ಪೀಸ್ ಎತ್ತಿಟ್ಕೊಂಡೆ, ಸೊ ತಿನ್ನೋಣ ಅಂತ, ಇಲ್ಲಾಂದರೆ ನಿದ್ದೆ ಬರುತ್ತೆ ಅಂತ. ಊಟ ಮಾಡಿದ್ಮೇಲಂತೂ ಸಿಕ್ಕಾಪಟ್ಟೆ ನಿದ್ದೆ ಬರುತ್ತೆ, ಹೇಳೋದಕ್ಕಾಗೋದಿಲ್ಲ. ಸೊ ಓಟೆ ಕೂಡ ಎಲ್ಲ ಕ್ಲೀನ್ ಮಾಡಿಕೊಟ್ಟೆ. ಅಲ್ಲಿ ನನ್ನ ಬಿಟ್ಟರೆ ಇನ್ನೊಬ್ಳು ಇದ್ದಾಳೆ ಹುಡುಗಿ, ಆ ಹುಡುಗಿನೂ ತಿಂತಾಳೆ ಓಟೆ. ಸೊ ಹಾಗಾಗಿ ಅವಳು ಕಟ್ ಮಾಡಿಕೊಟ್ಟೆ, ನಾನು ತಿನ್ನೋದಿಲ್ಲ ಅಂದ್ಬಿಟ್ಟು ಆ ದೊಡ್ಡದು ಪೀಸ್ ಮಾತ್ರ ನಾನು ಕಟ್ ಮಾಡ್ಕೊಂಡು ಎತ್ಕೊಂಡೆ. ಚಿಕ್ಕ ಚಿಕ್ಕದಾಗೆಲ್ಲ ಅವರು ಕಟ್ ಮಾಡಿಕೊಟ್ಟೆ. ಸೊ ಕಟ್ ಮಾಡಿದ್ದಾದಮೇಲೆ ನಾನೇ ಹೋಗಿ ಇವತ್ತು ಎಲ್ಲರಿಗೂ ಕೊಟ್ಟು ಬಂದೆ ಮಾವಿನಕಾಯಿನ. ಇಷ್ಟು ದಿನ ನನ್ನ ಫ್ರೆಂಡನ್ನ ಕಳಿಸ್ತಿದ್ದೆ, ಇವತ್ತು ನಾನೇ ಹೋಗೋಣ ಅಂತ ನಾನೇ ಹೋಗಿ ಎಲ್ಲರಿಗೂ ಕೊಟ್ಟು ಬಂದೆ. ಬಟ್ ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ಇಲ್ಲಿ ಕೆಲಸ ಮಾತ್ರ ನಿಜವಾಗ್ಲೂ ತುಂಬ ಆರಾಮಾಗಿದೆ. ಅಂದರೆ ವರ್ಕ್ ಪ್ರೆಷರ್ ಇದ್ದೇ ಇರುತ್ತೆ, ಬಟ್ ಸ್ವಲ್ಪ ಫ್ರೀ ಇದೆ, ಅದೇ ಖುಷಿ. ನಾನು ಇಷ್ಟು ವರ್ಷ ಕೆಲಸ ಮಾಡಿರೋದ್ರಲ್ಲಿ ಇದು ಒನ್ ಆಫ್ the best ಅಂತ ಹೇಳ್ಬೋದು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಇಲ್ಲಿ ಸೇರಿಕೊಂಡಿದ್ದಕ್ಕೆ. ಒಂದೊಂದು ಕಡೆ ಇರುತ್ತೆ ಹೇಗೆ ಅಂದರೆ ಸಿಕ್ಕಾಪಟ್ಟೆ ಬರೀ ವರ್ಕ್ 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 ಅನ್ನಂಗಿರುತ್ತೆ. ಇಲ್ಲಿ ಹಾಗಲ್ಲ, ನಿನಗೊಂದು ಸ್ವಲ್ಪ ಹೊತ್ತು ಕೆಲಸ ಮಾಡಿ ಮಾಡಿ ಬೇಜಾರಾಯಿತಾ, ಸರಿ ಓಕೆ, ಒಂದು ಸ್ವಲ್ಪ ಹೊತ್ತು ಫೋನ್ ನೋಡು, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನೀನು ಬೇಕಾದ್ರೆ ಫೋನಲ್ಲಿ ಕೆಲಸ ಮಾಡ್ತಾನೆ ಅಲ್ಲಿ ಕೊಲೀಗ್ಸ್ ಹತ್ರ ಮಾತಾಡ್ಕೊ, ಈ ಥರ ಎಲ್ಲ ಇರುತ್ತೆ. ಯಾರೂ ಏನೂ ರಿಸ್ಟ್ರಿಕ್ಷನ್ ಮಾಡೋದಿಲ್ಲ. ಆದರೆ ಟಾರ್ಗೆಟ್ ಅಚೀವ್ ಮಾಡಬೇಕು. ಸೊ ಇಷ್ಟೇ ಇರುತ್ತೆ ಕೆಲಸ. ಸೊ ನನಗಂತೂ ಒನ್ ಆಫ್ the best ಅಂತ ಅನ್ನಿಸ್ತು. ಬಟ್ ಟಯರ್ಡ್ನೆಸ್ ಇದ್ದೇ ಇರುತ್ತೆ ಯಾವುದೇ ಕೆಲಸ ಆದರೂ. ಸೊ ನಿದ್ದೆ ಬರ್ತಿತ್ತು. ಅಲ್ಲಿಗೂ ನಾವು ಕೊಲೀಗ್ಸ್ ಎಲ್ಲ ಮಾತಾಡ್ಕೊಂಡಿರ್ತಾಯಿದ್ವಿ. ನಾವು ಇರೋದೇ 3 ಜನ, ಬಟ್ ನಮಗೆ ಸಿಕ್ಕಾಪಟ್ಟೆ ಮಾತಾಡೋದಿರುತ್ತೆ. ಅದು ಏನು ಮಾತಾಡ್ತೀವಿ ಅಂತ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಮಾತಾಡ್ತೀವಿ ನಾವು. ಇದೆಲ್ಲ ಆಗೋಷ್ಟರಲ್ಲಿ ಟೀ ಟೈಮ್ ಬಂತು. ಸೊ ನಾನಂತೂ ಏನೂ ಮಾಡೋದಿಲ್ಲ, ಜಸ್ಟ್ ಮಾವಿನಕಾಯಿ ಇದ್ದರೆ ಮಾತ್ರ ಅದನ್ನು ಕಟ್ ಮಾಡಿಕೊಡ್ತೀನಿ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಕೆಲಸ ಅವರೇ ಮಾಡ್ತಾರೆ. ಸೊ ಹೋಗಿ ಕೆಟಲಿತ್ತು ಅಂತ ನೀರು ಬಿಸಿ ಮಾಡಿಕೊಂಡು ಟೀ ಬ್ಯಾಗೆಲ್ಲ ತಗೊಂಬಂದು ಹಾಕಿ ಕೂಡ ಕೊಟ್ಟರು. ನಾನು ಗ್ರೀನ್ ಟೀ ಕುಡಿತಾಯಿದ್ದೀನಿ. ಗ್ರೀನ್ ಟೀ ಕುಡಿದ್ಮೇಲೆ ಗೊತ್ತಾಯಿತು ಇವತ್ತು ಸಕ್ಕರೆ ಇರಲಿಲ್ಲ. ಸೊ ಸಿಕ್ಕಾಪಟ್ಟೆ ಕಹಿ ಅಂತ. ಫಸ್ಟ್ ಟೈಮ್ ನನಗೆ ಇಷ್ಟು ಕಹಿ ಅಂತ ಅನಿಸಿದ್ದು. ಇದು ಬೇರೆ ಬೇರೆ ಬ್ರ್ಯಾಂಡ್ದು. ಸೊ ಸಿಕ್ಕಾಪಟ್ಟೆ ಕಹಿ ಅಂದರೆ ಕಹಿ ಇತ್ತು. ನಾನು ಗ್ರೀನ್ ಟೀ ಕುಡ್ಕೊಂಡು ನಾನು ಕೆಲಸ ಅಂತೂ ಮಾಡ್ತಾಯಿದ್ದಿಲ್ಲ, ಯಾವುದೋ ವ್ಲಾಗ್ ನೋಡ್ತಾಯಿದ್ದೆ. ಸೊ ವ್ಲಾಗ್ ನೋಡಿಕೊಂಡು ಹಾಗೆ ಗ್ರೀನ್ ಟೀ ಕಷ್ಟಪಟ್ಟು ಕುಡಿತಾ ಇದ್ದೆ. ಇನ್ನೇನು ಮಾಡೋದು, ಪಾಪ ಕೊಟ್ಟಿದ್ದಾರೆ, ವೇಸ್ಟ್ ಮಾಡಬಾರ್ದು ಅಲ್ವಾ ಅಂತ ಅಂದ್ಕೊಂಡು. ಸೊ ಮನೆಗೆ ಹೋಗೋ ಟೈಮ್ ಆಯಿತು, ಈಗ ಬನ್ನಿ ಮನೆಗೆ ಹೋಗೋಣ.
ಫ್ರೆಂಡ್ಸ್, ಈಗ ತಾನೇ ಕೆಲಸ ಬಿಡ್ತು. ಟೈಮ್ ಬಂದು 5:30 ಕರೆಕ್ಟಾಗಿದೆ. ಮಳೆ ಬಂದಿದೆ ಆಲ್ರೆಡಿ, ಮಳೆ ಬಂದು ನಿಂತೋಗಿದೆ. ಸೊ ನೋಡಿ, ನಮ್ಮ ಗಾಡಿಯಲ್ಲಿದೆ ಬಿಸಿಲಲ್ಲಿ. ರೈನ್ಬೋ ಬಂದಿರುತ್ತೆ ಅಂತ ಅಂದ್ಕೊಂಡೆ, ಬಟ್ ರೈನ್ಬೋ ಇನ್ನೂ ಬಂದಿಲ್ಲ. ಇನ್ನೂ ಮಳೆ ಬರೋ ಥರನೇ ಇದೆ. ಬೇಗ ಮನೆಗೆ ಹೋಗಿ ಸೇರ್ಕೊಳ್ಳೋಣ ಬನ್ನಿ. ಇದು ಬೆಳಗ್ಗೆ ಬಾಟ್ಲು ಅಲ್ಲೆಲ್ಲಾದ್ರೂ ಬಿಸಾಕ್ಬೇಕಿತ್ತು ಫ್ರೆಂಡ್ಸ್, ಹಂಗೆ ತಂದ್ಬಿಟ್ಟಿದ್ದೀನಿ. ಈಗ ಹೋಗ್ತಾ ಬಿಸಾಕ್ ಹೋಗೋಣ.
ಸೊ ಫ್ರೆಂಡ್ಸ್, ಈಗ ತಾನೇ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ. ನೋಡಿದ್ರಲ್ಲ, ಇವತ್ತು ಬಂದು ಶುಕ್ರವಾರ, ನಾಳೆ ಬಂದು ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ನಾಳೆನೂ ರಜಾ, ನಾಳಿದ್ದು ರಜಾ ಫ್ರೆಂಡ್ಸ್. ಸೊ 2 ದಿನ ಆರಾಮಾಗಿ ರೆಸ್ಟ್ ಮಾಡ್ಬೋದು. 2 ದಿನ ರಜಾ ಇದೆ. ಬರೀ ಸೆಕೆಂಡ್ ಸ್ಯಾಟರ್ಡೆ ಮಾತ್ರ ರಜೆ ಇರುತ್ತೆ. Third Saturday, fourth Saturday off day ಬಿಡ್ತಾರೆ. ಸೊ ಬನ್ನಿ, ನಮ್ಮ ಮನೆಯವ್ರಿಗೆ ಆನ್ the way ಬರ್ತಿದ್ದಾರಂತೆ, ತುಂಬ ಬೇಗ ಬರ್ತಿದ್ದಾರೆ. ನಾನು ಅಂದ್ಕೊಂಡೆ ರಾತ್ರಿ ಆಗಿಬಿಡುತ್ತೆ ಅವ್ರು ಬರೋದು ಅಂತ, ಬಟ್ ಇಲ್ಲ, ಆನ್ the way ಅವ್ರು ಬರ್ತಿದ್ದಾರೆ. ಸೊ ನಮ್ಮ ಮನೆಯವ್ರು ಬರೋ ಫ್ರೆಂಡ್ಸ್, ಈ ಬಾಟ್ಲು ಬೆಳಗ್ಗೆ ತೋರಿಸಿದ್ನಲ್ವ ಬಿಸಾಕಬೇಕು ಅಂತ, ಮತ್ತು ಈಗ ಬರ್ತಾ ಸಾಯಂಕಾಲನೂ ತೋರಿಸಿದೆ ಬಿಸಾಕ್ ಬರಬೇಕು ಅಂತ. ಬಟ್ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದ್ದಿದ್ದರಿಂದ ಇದು ಮರ್ತು ಹೋಯಿತು. ಮತ್ತೆ ಮನೆಗೆ ಬಂದಿದ್ದೀನಿ. ಬೆಳಗ್ಗೆ ಮನೆಯಿಂದ ಹೋಗಿ ಊರೆಲ್ಲ ಸುತ್ತಾಡ್ಕೊಂಡು ಮತ್ತೆ ಮನೆಗೆ ಬಂದಿದೆ ಈ ಬಾಟ್ಲು. ಇನ್ನು ನಾಳೆನೂ ಹೋಗೋದಿಲ್ಲ, ನಾಳಿದ್ದು ಹೋಗೋದಿಲ್ಲ. ಕಸ್ದವ್ರು ಏನಾದರೂ ಬಂದರೆ ಹಾಕಬೇಕು. ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ ಫ್ರೆಂಡ್ಸ್, ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಈಗ ಹೋಗ್ಬಿಟ್ಟು ಮಾವಿನಕಾಯಿ ಕಟ್ ಮಾಡಿಡ್ತೀನಿ ಅಷ್ಟೇ.
ಸೊ ಫ್ರೆಂಡ್ಸ್, ಬೆಳಗ್ಗೆ ನಮ್ಮ ಮನೆಯವರು ಊರಿಗೆ ಹೋಗಿದ್ರಲ್ಲ, ಅಲ್ಲಿ ಹತ್ರನೇ ದೇವಸ್ಥಾನ ಇದೆ. ಸೊ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ನನಗೆ ಇಷ್ಟ ಅಂತ ಲಡ್ಡು ತೊಗೊಂಬಂದಿದ್ರು. ನಮ್ಮ ಮನೆಯವ್ರು ಯಾವಾಗಲೂ ಲಡ್ಡು ತರೋದಿಲ್ಲ, ನನಗೆ ಇಷ್ಟ ಅಂತಲೇ ಲಡ್ಡು ತರ್ತಾರೆ. ಸೊ ಲಡ್ಡು ತೊಗೊಂಬಂದಿದ್ರು, ಹಾಗೆ ಒಂದು ಸ್ವಲ್ಪ ಮಾವಿನಕಾಯಿ ತಂದಿದ್ದರು. ಇಲ್ಲಿ ತೋತಾಪುರಿ ಕಾಣಿಸ್ತಿದೆಯಲ್ಲ ರೆಡ್ ಕಲರ್, ಇದೆಲ್ಲ ನಮ್ಮ ಮನೆಯವರು ಊರಿಂದ ಕಿತ್ಕೊಂಡು ಬಂದಿದ್ದು. ಇದೆಲ್ಲ ಅವ್ರ ಫ್ರೆಂಡ್ ಕೊಟ್ಟಿದ್ದು. ಸೊ ತೊಗೊಂಬಂದಿದ್ರು. ಇದು ನಾವು ಬಾಕ್ಸಲ್ಲಿರೋದು ಎರಡು ಆರ್ಡ್ರ್ ಮಾಡ್ಕೊಂಡಿದ್ದು, ಹಣ್ಣಾಗ್ಬಿಟ್ಟಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮಲ್ಲಿಕಾನೆ. ಈ ವರ್ಷ ಅಂತೂ ಮಾವಿನಕಾಯಿ ತುಂಬ ತಿಂದಿದ್ದೀವಿ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವೀಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರು ಎಲ್ಲರಿಗೂ thank you so much.